ಪ್ರಿಯ ಸ್ನೇಹಿತರೆ, ವಿಜಯಸಿರಿ ನ್ಯೂಸ್ಗೆ ಸ್ವಾಗತ. ನಾನು ಮಂಜುನಾಥ್ ಯಲ್ಲಾಪುರದ. ಅದೊಂದು ಅಚ್ಚರಿ ಹುಟ್ಟಿಸುವ, ನೋಡುಗರನ್ನ ನಿಬ್ಬೆರಗಾಗಿಸುವ ವಿಶಿಷ್ಟ ಹಾಗೂ ವಿಸ್ಮಯದ ಸಾಂಸ್ಕೃತಿಕ ಪರಿಷೆ. ಆ ಪರಿಷೆಯಲ್ಲಿ ಭಕ್ತರು ನಿಗಿ ನಿಗಿ ಹೊಳೆಯುವ ಕೆಂಡದ ರಾಶಿಗೆ ಬರೀ ಮೈಯಲ್ಲೇ ಜಿಗಿಯುತ್ತಾರೆ. ಬೆಂಕಿಯ ಕೆಂಡಗಳನ್ನು ಬೊಗಸೆಯಲ್ಲಿ ತುಂಬಿಕೊಂಡು ಮುಗಿಲಿನೆತ್ತರಕ್ಕೆ ತೂರುತ್ತಾರೆ. ಅವರು ತೂರುವ ಕೆಂಡದ ಉಂಡೆಗಳ ಕಿಡಿಗಳು ಅಲ್ಲಿ ಸೇರಿದ ಭಕ್ತರ ಮೇಲೆ ಬೀಳುತ್ತಿದ್ದರೂ ಭಕ್ತರಾರೂ ಭಯಭೀತಿಯಿಂದ ದೂರ ಸರಿಯಲಿಲ್ಲ. ಸುಟ್ಟೀತು ಎಂಬ ಆತಂಕ ಅವರ ಮುಖದಲ್ಲಿ ಮೂಡಲಿಲ್ಲ. ಬೆಂಕಿಯ ಯಾವ ಗಾಬರಿಗೂ ಒಳಗಾಗಲಿಲ್ಲ. ಅವರ ಮೈಮೇಲೆ ಬೀಳುವ ಕೆಂಡದ ಉಂಡೆಗಳ ಕಿಡಿಗಳು ಭಕ್ತರಿಗೆ ಹೂಮಳೆ ಸುರಿಯುತ್ತಿವೆಯೇನೋ ಎಂಬುವಷ್ಟರ ಮಟ್ಟಿಗೆ ಆ ಕೌತುಕದ ಪರಿಷೆ ಭಾನುವಾರ ರಾತ್ರಿ ಶ್ರದ್ಧಾಭಕ್ತಿಯಿಂದ ವಿಜೃಂಭಣೆಯಿಂದ ನೆರವೇರಿತು. ಇಂತಹ ಕೌತುಕ ಮೂಡಿಸುವ ಪರಿಷೆ ನಡೆದಿದ್ದಾದರೂ ಎಲ್ಲಿ ಅಂತೀರಾ? ಹಾಗಾದ್ರೆ ಈ ಸ್ಟೋರಿ ನೋಡಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ತಾವಿನ್ನೂ ವಿಜಯಸಿರಿ ನ್ಯೂಸ್ಗೆ ಸಬ್ಸ್ಕ್ರೈಬರ್ ಆಗಿರದಿದ್ದರೆ ಈ ವಿಡಿಯೋ ಕೆಳಗೆ ಕಾಣಿಸುವ ಸಬ್ಸ್ಕ್ರೈಬರ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡುವ ಮೂಲಕ ಈ ಕೂಡಲೇ ವಿಜಯಸಿರಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೊತೆಗೆ ಲೈಕ್ ಮಾಡಿ, ತಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ಹಾಗೂ ಈ ವಿಡಿಯೋ ತಮಗೆ ಇಷ್ಟ ಆಗಿದ್ದರೆ ಈ ಕೂಡಲೇ ತಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ತಮ್ಮ ಈ ಬೆಂಬಲವೇ ವಿಜಯಸಿರಿ ನ್ಯೂಸ್ ಹೊಸತನಕ್ಕೆ ಸ್ಫೂರ್ತಿ, ಪ್ರೇರಣೆ ಎಂಬ ಆಶಯ ನಮ್ಮದು. ಈಗ ಆ ವಿಶಿಷ್ಟ ಸಾಂಸ್ಕೃತಿಕ ಪರಂಪರೆಯ ಪರಿಷೆಯ ಟಾಪಿಕ್ಕಿಗೆ ಬರೋಣ. ಹೌದು ಗೆಳೆಯರೇ, ಈ ಕೌತುಕದ ಪರಿಷೆಗೆ ಸಾಕ್ಷಿಯಾಗಿದ್ದು ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಹೊಸಹಟ್ಟಿ ಎಂಬ ಪುಟ್ಟ ಹಳ್ಳಿ. ಬುಡಕಟ್ಟು ಮ್ಯಾಸನಾಯಕ ಸಮುದಾಯವೇ ವಾಸವಾಗಿರುವ ಈ ಹಳ್ಳಿಯಲ್ಲಿ ಹಲವು ತಲೆಮಾರುಗಳಿಂದಲೂ ಪ್ರತಿ 3 ವರ್ಷಕ್ಕೊಮ್ಮೆ ಈ ಅಚ್ಚರಿಯ ಹಾಗೂ ನಿಬ್ಬೆರಗಾಗಿಸುವ ಈ ಸಾಂಸ್ಕೃತಿಕ ಪರಿಷೆ ನಡೆಯುತ್ತದೆ. ಈ ಪರಿಷೆಯ ಆಚರಣೆಯ ಹಿಂದೆಯೂ ಒಂದು ಕೌತುಕದ ಸಂಗತಿ ಅಡಗಿದೆ. ಈ ಮ್ಯಾಸನಾಯಕ ಅಥವಾ ಮ್ಯಾಸಬೇಡರು ಎಂದು ಕರೆಯಲಾಗುವ ಈ ಬುಡಕಟ್ಟು ಸಮುದಾಯದ ಪೂರ್ವಜರ ಮೂಲ ಕಸಬು ಪಶುಪಾಲನೆ. ಸಾವಿರಾರು ವರ್ಷಗಳ ಹಿಂದೆ ಈ ಬುಡಕಟ್ಟು ಸಮುದಾಯ ತಮ್ಮ ಬದುಕಿನ ಭಾಗವಾದ ಗೋವುಗಳೊಂದಿಗೆ ಈ ಭಾಗಕ್ಕೆ ವಲಸೆ ಬರುವ ಮೂಲಕ ಇಲ್ಲಿಯೇ ಹಟ್ಟಿಯನ್ನ ಕಟ್ಟಿಕೊಂಡು ಜೀವಿಸಲು ಆರಂಭಿಸಿದರು.
ಪಶುಪಾಲನೆಯ ಜೊತೆಗೆ ಕೌಟುಂಬಿಕ ನಿರ್ವಹಣೆಗಾಗಿ ಕಾಡಿನಲ್ಲಿದ್ದ ಕಟ್ಟಿಗೆಗಳನ್ನು ಕಡಿಯುವ ಮೂಲಕ ಅವುಗಳನ್ನು ಒಂದೆಡೆ ರಾಶಿ ಹಾಕಿ ಅದಕ್ಕೆ ಬೆಂಕಿ ಹಾಕುವ ಮೂಲಕ ಅವುಗಳನ್ನು ಸುಟ್ಟು ಬೊಗ್ಗಲು ಅಂದರೆ ಇದ್ದಿಲು ಆಗಿ ರೂಪಾಂತರವಾದಾಗ ಆ ಇದ್ದಿಲುಗಳನ್ನು ಮಾರಾಟ ಮಾಡುವ ಮೂಲಕ ಜೀವಿಸುತ್ತಿದ್ದರು ಎನ್ನಲಾಗಿದೆ. ಹೀಗೆ ಮಾಡುತ್ತಿರುವ ಒಂದು ಸಂದರ್ಭದಲ್ಲಿ ಆ ಕಟ್ಟಿಗೆಯ ಸುಟ್ಟ ಬೊಗ್ಗಲು ಇದ್ದಿಲು ರಾಶಿಯಲ್ಲಿ ಬೆಂಕಿ ಕಾಣಿಸಿಕೊಂಡ ಹಿನ್ನೆಲೆಯಲ್ಲಿ ಸಾಕ್ಷಾತ್ ದೈವವೇ ನಮ್ಮ ಬೊಗ್ಗಲು ರಾಶಿಯಲ್ಲಿ ಪ್ರತ್ಯಕ್ಷನಾಗಿದ್ದಾನೆ, ಆತನೇ ಬೊಗ್ಗಲು ಓಬಳೇಶ್ವರ ಸ್ವಾಮಿ, ನಮ್ಮ ಕುಲದೈವ ಎಂದು ಆರಾಧಿಸಲು ಆರಂಭಿಸಿದರಂತೆ. ಬೊಗ್ಗಲು ಓಬಳೇಶ್ವರ ಸ್ವಾಮಿ ದೇಗುಲ ನಿರ್ಮಿಸುವ ಮೂಲಕ ಆತನನ್ನೇ ತಮ್ಮ ಆರಾಧ್ಯ ದೈವ ಸ್ವರೂಪಿಯಂತೆ ಈ ಬುಡಕಟ್ಟು ಸಮುದಾಯ ಸ್ವೀಕರಿಸಿದರಂತೆ. ಜೊತೆಗೆ ಪ್ರತಿ 3 ವರ್ಷಕ್ಕೊಮ್ಮೆ ಹೋಳಿ ಹುಣ್ಣಿಮೆಯ ಸಂದರ್ಭದಲ್ಲಿ ಆತನ ಉತ್ಸವಕ್ಕೆ ಗುಗ್ಗರಿ ಉತ್ಸವ ಎಂದು ನಾಮಕರಣ ಮಾಡುವ ಮೂಲಕ ಈ ವಿಶಿಷ್ಟ ಸಾಂಸ್ಕೃತಿಕ ಹಬ್ಬವನ್ನ ಆಚರಿಸುತ್ತಲೇ ಬಂದಿದ್ದೇವೆ ಎನ್ನುತ್ತಾರೆ ಊರಿನ ಹಿರಿಯರು. ಹೋಳಿ ಹುಣ್ಣಿಮೆಯ ಸಂದರ್ಭದಲ್ಲಿ ತಮ್ಮ ಆರಾಧ್ಯ ದೈವ ಬೊಗ್ಗಲು ಓಬಳೇಶ್ವರ ಸ್ವಾಮಿ ಉತ್ಸವದ ಸಂಭ್ರಮಕ್ಕೆ ಇಡೀ ಊರೆಂಬ ಊರು ಶ್ರದ್ಧಾ ಭಕ್ತಿ ಭಾವನೆಗಳ ಸಂಭ್ರಮದಲ್ಲಿ ಸಿಂಗಾರಗೊಂಡಿರುತ್ತದೆ. ಉತ್ಸವದ ಮುನ್ನ ಒಂದು ವಾರ ಹಾಗೂ ಉತ್ಸವದ ನಂತರ 3 ದಿನಗಳ ಕಾಲ ಇಡೀ ಊರಲ್ಲಿ ಮಾಂಸಾಹಾರದ ಅಡಿಗೆ ತಯಾರಿಸುವಂತಿಲ್ಲ, ಜೊತೆಗೆ ಭೋಜನ ಮಾಡುವಂತಿಲ್ಲ ಮತ್ತು ಮದ್ಯ ಸೇವನೆಯ ಮೇಲೆಯೂ ಸಂಪೂರ್ಣ ಸ್ವಯಂ ಪ್ರೇರಿತವಾಗಿ ನಿಷಿದ್ಧ ಹೇರಿಕೊಂಡಿರುತ್ತಾರೆ. ಊರವರೆಗೂ ಮಾಂಸಾಹಾರ ಸೇವನೆ ಇಲ್ಲವೇ ಮದ್ಯ ಸೇವನೆ ಮಾಡಿಕೊಂಡು ಊರು ಪ್ರವೇಶಿಸಬಾರದು ಹಾಗೂ ಚಪ್ಪಲಿ ಸೇರಿದಂತೆ ಚರ್ಮದ ವಸ್ತುಗಳನ್ನು ಉಪಯೋಗಿಸಕೂಡದು ಎಂದು ಗ್ರಾಮಸ್ಥರು ಅನಾದಿ ಕಾಲದಿಂದಲೂ ಅನುಸರಿಸಿಕೊಂಡು ಬಂದಿರುವ ಪರಂಪರೆ. ಅದನ್ನ ಇಂದಿಗೂ ಚಾಚು ತಪ್ಪದೆ ಪಾಲಿಸುತ್ತಲೇ ಬಂದಿದ್ದೇವೆ. ಈ ಪರಂಪರೆಗೆ ಚ್ಯುತಿ ಬಂದರೆ ಊರಿಗೆ ಕೇಡಾಗುತ್ತದೆ ಎಂಬುದು ಈ ಗ್ರಾಮಸ್ಥರಲ್ಲಿ ಮನೆ ಮಾಡಿರುವ ನಂಬಿಕೆ. ಮಾರ್ಚ್ 16ರಂದು ಭಾನುವಾರ ಹೊಸಹಟ್ಟಿಯ ಬೊಗ್ಗಲು ಓಬಳೇಶ್ವರ ಸ್ವಾಮಿಯ ಗುಗ್ಗರಿ ಉತ್ಸವ ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ವೈಭವೋಪೇತವಾಗಿ ನಡೆಯಿತು. ಬೊಗ್ಗಲು ಓಬಳೇಶ್ವರ ಸ್ವಾಮಿಯ ಗುಗ್ಗರಿ ಉತ್ಸವದ ಹಿನ್ನೆಲೆಯಲ್ಲಿ 20 ಕಿಲೋಮೀಟರ್ ಅಂತರದಲ್ಲಿರುವ ರಂಗಯ್ಯನ ದುರ್ಗ ಜಲಾಶಯಕ್ಕೆ ಗಂಗೆ ಪೂಜೆಗೆ ತೆರಳಿತು. ಬಳಿಕ ಗಂಗೆ ಪೂಜೆ ನೆರವೇರಿಸಿಕೊಂಡು ಹೊಸಹಟ್ಟಿಯ ಪುರ ಪ್ರವೇಶ ಮಾಡಿತು. ಇನ್ನೇನು ಮುಸ್ಸಂಜೆಯ ಕತ್ತಲು ಆವರಿಸಿಕೊಳ್ಳುತ್ತಿದ್ದಂತೆಯೇ ಇಡೀ ಊರು ಕಗ್ಗತ್ತಲೆಗೆ ಒಳಗಾಯಿತು. ಇಡೀ ಊರಿನ ಯಾವ ಮನೆಗಳಲ್ಲಿಯೂ ದೀಪ ಉರಿಯಲಿಲ್ಲ. ಬೀದಿ ದೀಪಗಳನ್ನು ಆರಿಸಲಾಯಿತು. ದೇಗುಲದ ಮುಂದೆ ನಿಗಿ ನಿಗಿ ಹೊಳೆಯುತ್ತಿದ್ದ ಕೆಂಡದ ರಾಶಿಯಿಂದ ಅರ್ಚಕರು ಮಣ್ಣಿನ ಕುಡಿಕೆಯಲ್ಲಿ ಬೆಂಕಿಯ ಕೆಂಡಗಳನ್ನು ಹಾಕಿಕೊಂಡು ಓಬಳೇಶ್ವರ ಸ್ವಾಮಿಯ ಮುಂದೆ ಕುಳಿತುಕೊಂಡರು.
ಇತ್ತ ಓಬಳೇಶ್ವರ ಸ್ವಾಮಿ ಆಗಮಿಸುತ್ತಿದ್ದಂತೆಯೇ ಹರಕೆ ಹೊತ್ತ ಯುವಕರು ಬರೀ ಮೈಯಲ್ಲಿ ಕೆಂಡದ ರಾಶಿಯ ಮೇಲೆ ನಾ ಮುಂದು ತಾ ಮುಂದು ಎಂದು ಜಿಗಿದೇ ಬಿಟ್ಟರು. ಉತ್ಸವದ ಹಿನ್ನೆಲೆಯಲ್ಲಿ ಮಾರ್ದನಿಸುತ್ತಿದ್ದ ಉರಿಮೆ ಮೇಳದ ನಾದಕ್ಕೆ ಹಾಗೂ ತಮ್ಮ ಆರಾಧ್ಯ ದೈವನ ಕೃಪೆಗೆ ಪಾತ್ರರಾಗುವ ಜೊತೆಗೆ ಹರಕೆ ತೀರಿಸುವ ನಿಟ್ಟಿನಲ್ಲಿ ಬೆಂಕಿಯ ರಾಶಿಗೆ ಜಿಗಿದ ಭಕ್ತರು ಬೊಗಸೆಯಲ್ಲಿ ಕೆಂಡದ ಉಂಡೆಗಳನ್ನು ತುಂಬಿಕೊಂಡು ಮುಗಿಲಿನೆತ್ತರಕ್ಕೆ ತೂರಾಡಿದರು. ಸರಿಸುಮಾರು ಅರ್ಧ ಗಂಟೆಯವರೆಗೂ ಈ ಕೌತುಕದ ಕೆಂಡ ತೂರುವ ಉತ್ಸವ ನಡೆಯಿತು. ಈ ಉತ್ಸವವನ್ನು ಕಣ್ತುಂಬಿಕೊಂಡು ಬೊಗ್ಗಲ ಓಬಳೇಶ್ವರ ಸ್ವಾಮಿಯ ಕೃಪೆಗೆ ಪಾತ್ರರಾಗಲು ಹೊಸಹಟ್ಟಿ ಗ್ರಾಮದ ಸುತ್ತಲಿನ ಓಬಳಶೆಟ್ಟಿಹಳ್ಳಿ, ಮಡಕಲಕಟ್ಟೆ, ಗುಂಡಮಣಗು, ಹುರುಳಿಹಾಳ್, ಕರಡಿಹಳ್ಳಿ, ಭೀಮಸಮುದ್ರ, ಹುಲಿಕುಂಟೆ, ಕುರಿಹಟ್ಟಿ ಸೇರಿದಂತೆ ವಿಜಯನಗರ ಜಿಲ್ಲೆಯ ವಿವಿಧ ಗ್ರಾಮಗಳ ಭಕ್ತರು, ಬಳ್ಳಾರಿ ಹಾಗೂ ಚಿತ್ರದುರ್ಗ ಜಿಲ್ಲೆಯ ಭಕ್ತರು, ಜೊತೆಗೆ ನೆರೆಯ ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ ರಾಜ್ಯದ ವಿವಿಧ ಪ್ರದೇಶದಲ್ಲಿರುವ ಭಕ್ತರು ಸೇರಿದಂತೆ ಸಹಸ್ರಾರು ಭಕ್ತರು ಈ ಉತ್ಸವಕ್ಕೆ ಸಾಕ್ಷಿಯಾದರು. ನೋಡಿದ್ರಲ್ಲ ಸ್ನೇಹಿತರೆ, ಹೊಸಹಟ್ಟಿ ಗ್ರಾಮದ ಬೊಗ್ಗಲು ಓಬಳೇಶ್ವರ ಸ್ವಾಮಿಯ ಗುಗ್ಗಳ ಪರಿಷೆಯ ಸಾಂಸ್ಕೃತಿಕ ವೈಭವವನ್ನ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕೌತುಕದ ಸಂಗತಿಯೊಂದಿಗೆ ತಮ್ಮ ಅಂಗೈಲಿರುತ್ತೇನೆ. ವಂದನೆಗಳು.